ಏನನಪ್ಪ ಇದು, ಹೆಂಗ್ ಅಡಿಗೆ ಮಾಡ್ಬೇಕ ಏನಂತಾಗ? ಗ್ಯಾಸ್ ಯಾ ಕಡೆ ಒಂದ್ ಒಂದು ಬಂಡೆ ಸಾಮಾನ್ ಕಣ್ಣಿಗೆ ಹತ್ತಲಾರ್ದತ್ತಾಗ. ಯವ್ವ ಯವ್ವ, ಏನ್ರಿ ಇದು ಕಲರ್ ಕಲರ್ ಬಾಂಡೆ? ಅಲ್ಲ, ಪ್ಲಾಸ್ಟಿಕ್ ಇಂದ ಏನಪ್ಪ ಇದು? ಒಲಿ ಮ್ಯಾಗಿಟ್ಟು ಸುಟ್ಟೋಗೋದಿಲ್ಲ ಇದು? ಇಲ್ಲಿ ಟವಲ್ ಇದನ್ನ. ಏ, ಹೋದ್ ಸಲ ಬಂದಾಗ ಹೇಳಿದೆ ನಾನು ಆಕಿಗೆ, ಆ, ಗಂಗಾಗ ಒಂಚೂರು ಬದ್ಲಿ ಮಾಡ್ಸುವ ಇದನ್ನ ಅಂತೇಳಿ. ಹ್ಞೂ ಅತ್ತಿಯರ ಅಂದಿದ್ಲ. ಏನ್ ಆಕಿ ಅದ್ರಾಗ ಮಾಡಕತ್ಲ ಏನಾತಾಗ?
ಅಲ್ಲ ಶಾಂತ, ಆದ್ರೂ ನನ್ನ ಮಗ ಮನಿ ಭಾರಿ ಕಟ್ಸ್ಯಾರ್ಲಿ ನೋಡಿ. ಏನ್ ಏನೈತ್ ನೋಡ್ಲಿ, ಪಿಕ್ಚರ್ನೇ ನೋಡ್ದಂಗ ಆಗತೈತಿ. ಆ ಏನೈತ್ಲೆ ಮನಿ ಇದು? ಅದ್ರ ಒಂದ್ ಖತರ್ನಾಕ್ ಐತ್ ಬಿಡ. ಈ ಮನಿ ಫೋಟೋ ಹೊಡ್ಕೊಂಡೋಕೇನಿ ಇಲ್ಲೇ ನಿಂತಂದ. ನನ್ನ ಮಗನ ಮನಿ ಹಿಂಗೈತ್ ನೋಡ್ರಿಲೇ ಹುಬ್ಬಳ್ಳ್ಯಾಗಂತೆ ತೋರಿಸ್ತೇನೆ ಎಲ್ಲಾರ್ಗಿ.
ತಣ್ಣ ಕುಂದಿರ್ತೀರೇನ? ಒಂದು ಬಾಂಡೆ ಕಣ್ಣಿಗೆ ಹತ್ತುವಲ್ವಿಲ್ಲ.
ಯವ್ವ, ನಾಷ್ಟಾ ಬೇ.
ಹೋಗಯಪ್ಪ ಹೋಗ, ಏನು ಲೆಕ್ಕನ ಅರಿವಲ್ವಲ್ಲ ಇಲ್ಲಿ ಮಾಡಕ್ ನನಗ. ಈ ಕಡೆ ಹಚ್ಚದ, ಏನ್ ಬಿಡದ, ಏನ್ ಮುಟ್ಟದ, ಏನ್ ಮಾಡದ? ಏನಾರ ಮುಟ್ಟತ್ಲೆ ಒಂಥರ ಕುಯ್ಕ್ ಅಂತವ, ಸೌಂಡ್ ಮಾಡ್ಕೊಂತ ಟೀ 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 ಅಂತೇಳಿ. ಇದೇನ್ಲ ಇದು? ಟಿವಿ ಇದ್ದಂಗ ಐತಿ, ಟಿವಿ ಚಾನಲ್ ಇದ್ದಂಗ ಐತಪ್ಪ. ಏನ್ ತಿರುಗ್ಬೇಕ, ಏನ್ ಮಾಡ್ಬೇಕ ಇದ್ರಾಗ ಗೊತ್ತಾಗೋಲ್ತ. ಆಮೇಲೆ ತಲೆ ಮ್ಯಾಗ ನೋಡಿಲೆ, ಬಾಳಿಗೆ ಚಮಚ ಎಲ್ಲ ಜೋತ್ ಬಿಟ್ಟಿ. ಯಾವಾರ ಪಕ್ಕಿ ಲೂಸಾಗಿ ತಲೆ ಮ್ಯಾಗ ಢಕ್ ಅಂತ ಬಿದ್ರೆ ಸತ್ತ ಹೋದೆ ನಾನು. ಹೋಗಲ್ಲ ಹೋಗತ್ತಾಗ. ಇವೆಲ್ಲ ಬದ್ಲಿ ಮಾಡಿಸ್ಪ ನೀನು. ಲೇಕರಿವಲ್ಲ ನೋಡಿಲಿ, ಬಾಂಡೆ ಚಮಚ ಎಲ್ಲಿ ಏನು ಕಾಣವಲ್ವಲ್ಲ. ಈ ಬ್ರದರ್ ಅಂತೇಳಿ ಬಾಂಡೆನ ತಂದಿಲ್ಲ ನೀವೇ? ಆ ಬ್ರಿಡ್ಜ್ ಬಾಗ್ಲ ನೋಡಿದ್ರೆ ತೆಗ್ಯಾಕ್ ಬರ್ವಲ್ತೆ ಎತ್ತಾಗೋ.
ಅಯ್ಯೋ ಅವ್ವ, ಅಯ್ಯೋ ದೇವ್ರೆ, ಇದು ಫ್ರಿಜ್ಜು ಲಾಕ್ ಆಗೈತಿ. ಭಾಂಡೆ ಎಲ್ಲ ಇದ್ರೊಳಗೆ ಅದ ನೋಡಿ. ಇವೆಲ್ಲ ಇವ್ ಡ್ರಾ ಎಲ್ಲ ಎಳ್ದಂಗೆ ಎಳ್ದಂಗೆ ನಿಂಗೆಲ್ಲ ಭಾಂಡೆ ಕಾಣ್ತಾವ ಇದ್ರೊಳಗೆ. ಮ್ಯಾಲಿನ ಫ್ಲೋರ್ನಾಗೆಲ್ಲ ಸಂತಿ ಐತಿ.
ಅಯ್ಯೋ, ಏನ್ ಸುಡ್ಗಾಡ ಏನಪ್ಪ ಯಪ್ಪ ತಗ. ಇದೇದಕ್ಲ ಟೇಬಲ್ ಹಿಡ್ದು ಹೊಡ್ದು ಕಾಯಿಪಲ್ಲೆ ಹಚ್ಕೊಳ್ಳೋದನ?
ಅವ ಇಲ್ಲಿ ಕುತ್ಕೊಂಡು ಹೆಚ್ಕೋತಾರ, ಇಲ್ಲ ಏನಾರ ಬಿಸಿ ಬಿಸಿ ಮಾಡಾಕೋತ್ನೆ ಕುತ್ಕೊಂಡು ತಿನ್ಬೋದು. ಅದಕ್ಕೆ ನನಗೆ ಈ ಥರ ಮಾಡರ್ನ್ ಕಿಚನ್ ಕಟ್ಟೋದು ನಂಗೆ ಭಾಳ ಇಷ್ಟ ಆಯ್ತವ. ಅದಕ್ಕೆ ಹಂಗೆ ಇರ್ಬೇಕಂತೇಳಿ ನನ್ನ ಫ್ರೆಂಡ್ ಮನೆಗೆ ಒಬ್ರು ನೋಡಿದ್ದೆ, ನಂಗೆ ಭಾಳ ಅಂದ್ರೆ ಭಾಳ ಲೈಕ್ ಆಗಿತ್ತು, ಇಷ್ಟ ಆಗಿತ್ತು. ಹಂಗಾಗಿ ನಾನು ಅದೇ ಥರನೇ ಕಟ್ಸಿದ್ದಿಲ್ಲ. ಅಲ್ಲಿ ಹೋದ್ಸಲ ಬಂದಾಗ ನೋಡಿ ಅಲ್ಲವ, ಮಾಡಿ ಅಲ್ಲ.
ಹೋದ್ ಸಲ ಬಂದ ನಾ ಎಲ್ಲಿ ಮಾಡಿಲ್ಲ, ಎಲ್ಲಿ ನೋಡೇನಿ? ನೋಡೀನಿ ಖರೆ, ಆದ್ರೆ ಎಲ್ಲಿ ನಾವು ಬಂದಿದ್ದೇವಾಗ ಹೇಳು? ಅವಾಗ ನೀನ್ ಒಬ್ಬ ಕೇಳಕಿರನ ತಂದಿದ್ದೆಲ್ಲ, ಅವಾಗ ಬಂದಿದ್ ನಾನು. ಆ ಇದ್ರಾಗ ಟೆನ್ಷನ್ಯಾಗ ಎಲ್ಲಿ ಇದನ್ನೆಲ್ಲ ದಿಟ್ಟಿಸ್ ನೋಡಕ್ ಹೋಲಪ್ಪ. ಅದ್ರಾಗ ಹಾಕಿ ನಿನ್ನ ಹೆಂಡತಿ ಒಬ್ಬಾಕಿ ಇಲ್ಲಿ ಅಡ್ಯಾಡ್ತಿದ್ರಿ ಮಾಡ್ತಿದ್ರಿ, ನಿನ್ನ ಹೆಂಡತಿಗೆ ಏನು ಗೊತ್ತಾಗಿತ್ತ ಏನೋ ಪಾಪ ಮಾಡ್ತಿತ್ತದು. ಇವತ್ತು ನೋಡಿದ್ರೆ ಅಪ್ಪ ಊಟ ಮಕ್ಕೊಂಡೇ ಬಿಟ್ಟಾಳಕಿ. ಈಗ ನಾನೇ ಮಾಡ್ಬೇಕಲ್ಲ, ನಂಗೆ ಏನು ಲೆಕ್ಕನ ಅರಿವಲ್ತಿಲ್ಲ. ಏ ಹೋಗಪ್ಪ ಹೋಗತ್ತಾಗ.
ಹೌದನ್ಬೇ? ಹ್ಮ್, ಸರಿ, ನಾನು ಒಂದು ಸ್ವಲ್ಪ ಕತ್ರಿನಾಗ ಹೇಳ್ತೇನೆ ತಡಿ. ಹಂಗಾರ ಹೋಗಿ ಒಂದು ಸ್ವಲ್ಪ ನೋಡು, ತೋರ್ಸು ಆಕಿ ಅವುಗ ಅಂತೇಳಿ ಏನು.
ಚಂದಾಗಿ ಕಟ್ಟಿಸ್ರಪ್ಪ ಅಂತೆ ನಾವು ಮನಿನ ತಗ. ಏನ್ ಇದನ್ ಪಾರಿನ್ಯಾಗ ಇದ್ದಂಗ ಐತಪ್ಪ ಇದು ಅಡಿಗೆ ಮನಿ ಅತ್ತಾಗ. ಅಲ್ಲಿ ಬಚ್ಚಲಾಗು ಅಷ್ಟೇ. ಆ ಕಡೆ ಬೈಕನಿಗೆ ಹೋಗಿ ಒಂದ್ ನೀರ್ ಹಾಕ್ಬೇಕಂದ್ರ ಅದೇ ಯಾವ್ದೋ ಬಟನ್ ಹತ್ತಕಂತೀದಿ. ಇಲ್ಲಿ ನೋಡಿದ್ರೆ ಅಡಿಗೆ ಮನ್ಯಾಗ ಒಂದು ಮಸೀರ್ ಬಿದಿಕ್ಕಿಲ್ಲ. ಎದ್ರಾಗ ಹಿಡಿಬೇಕು? ನನ್ನ ಕೈ ಸುಡಂಗಿಲ್ಲ ನನಗೆ.
ವಾ, ಕೈ ಸುಡ್ಲಾರ್ದಂತ ಗ್ಲೌಸ್ ಅದಾವು ಇಲ್ಲಿ. ಯಾರು ಮೆಸೇರ್ ಬಿ ಉಪಯೋಗಿಸ್ತಾರ? ಆ, ನಿಂದ ಚಲೋ ಎಲ್ಲ ತಂದಿಟ್ಟೇನ್ ಬೇ ನಾನು. ಅವು ಗ್ಲೌಸ್ ಹಾಕೊಂಡು ಬಿಸಿದು ಎಷ್ಟು ಮುಟ್ಟಿದ್ರು ಕೈ ಏನು ಸುಡಂಗಿಲ್ಲ ಅದಾವು. ಆಮೇಲೆ ಒಂದ್ ಸ್ವಲ್ಪ ಏನಾರ ಚೆಲ್ಲಿದ್ದು ಮಾಡಿದ್ದು ಒರ್ಸಾಕ ಮಾಡಕ ಟಿಶ್ಯೂ ಅದಾವ ನೋಡಲ್ಲಿ.
ಹಿಂಗ ರೊಕ್ಕ ಹಾಳು ಮಾಡಿದ್ರೆ ಮುಗಿದು ಹೋತ ಹಲ್ಕಟ್ ಬಾಡೆ. ಹೋಗು. ಆ ಇಂಥದ್ ಮಾಡ್ಕೊಂತಾನ ಅಡ್ಡಾಡ್ ಬರೇ. ಅಲ್ಲಲ್ಲ, ಬೇಡಾಗಿದ್ದರಿ ಬಿ ಅವು ಇವು ಕಾಟನ್ ಟೀ ಶರ್ಟ್ ಪ್ಯಾಂಟ್ ಅವು ಏನಾರ ಒಂದ್ ಇದ್ದ ಇರ್ತಾವ, ಕರ್ಚಿಪ ಏನ ಬೇಡಾಗಿದ್ದು. ಅವ್ನ ಏನ್ ಮಾಡ್ಬೇಕು? ಅಡಿಗೆ ಮನ್ಯಾಗ ವರ್ಸಾಕ್ ಇಡ್ಬೇಕು. ಏನ್ ಇವು ಟಿಶ್ಯೂ ಪೇಪರ್ ಅಂದಲ್ಲಿ ನಾವು ರೊಕ್ಕ ಕೊಟ್ಟು ಕೊಡ್ತರ್ತೀವಿ ಹೋದಲ್ಲ? ವರ್ಷ ವರ್ಷ ಹೋಗಿ ಮೂಳಕ್ಕೆ ಯಾಕೆ ರೊಕ್ಕ ಬಡಿತಿ? ಇವು ಅರ್ಬಿಲ ವರ್ಷಿದ್ರ ಮತ್ತೆ ಒಗದ್ ಹಾಕೋದಪ್ಪ, ಒಣ ಹಾಕೋದು, ಮತ್ತೊಂದು ಅಡಿಗೆ ಮನೆಗೆ ಇಟ್ಕೊಳ್ಳೋದು ಚಲೋ ಅಲ್ಲನ?
ಆಮೇಲೆ ನೋಡಿ ಇವು ಎಲ್ಲ ಈ ಪ್ಲಾಸ್ಟಿಕ್ಕಿನ ಒಲಿ ಮ್ಯಾಗಿಟ್ಟು ಸುಟ್ಟು ಹೋಗಂಗಿಲ್ಲ ಇವ.
ಪ್ಲಾಸ್ಟಿಕ್ ಅಲ್ಲವಾ ಅವು ಎಲ್ಲ ಪಿಂಗಾಣಿ, ಇದು ಪಿಂಗಾಣಿ ಆತು, ಸ್ಟೀಲ್ ಆತು, ಆಮೇಲೆ ಒಲಿ ಮ್ಯಾಗ ಇಟ್ರೆ ಸುಡ್ಲಾರ್ದಂಥದ್ದು ಇದು ಅದು ಅದು ಏನು ತೊಂದರೆ ಇಲ್ಲ, ನೀ ತಲೆ ಕೆಡಿಸ್ಕೊಬೇಡ, ಇಡು, ಏನಾಗಲ್ಲವು. ತಡಿ ಕತ್ರಿನಾ, ಏ ಕತ್ರಿನಾ,
ಏನಾತ್ರಿ?
ಒಂದಿಟ್ಟು ಅವುಗ ಅಲ್ಲಿ ಅಡಿಗೆ ಮನೆ ಏನು ಹೊಂದಾಣಿಕೆ ಆಗವಲ್ತಂತ, ಯಾವ ಯಾವ ಸಾಮಾನು ಎಲ್ಲೆಲ್ಲಿಟ್ಟಿ ಏನು ಎತ್ತ ಒಂಚೂರು ತೋರಿಸ್ಕೊಡು ಹೋಗು, ಪಾಪ ಗೊತ್ತಾಗ್ವಲ್ತಂತೆ.
ಹ್ಮ್ ನೀವು ಹೋಗ್ರಿ ಬಂದ.
ಬಂದ್ಲು ತಡಿವ, ಇದು ಅಕ್ಕಿನೇ ಎಲ್ಲ ತೋರಿಸ್ತಾಳೆ. ಈಗ ನಾ ಹೊರಗೆ ತಿಂದು ಹೋಕ್ಕೇನಿ ಇವತ್ತು, ನೀವು ಒಂಚೂರು ಮಧ್ಯಾಹ್ನಕ್ಕೆ ಮಾಡೋವಂತ ಏನ ನೀ ತಂದಿದ್ದು ನಿನ್ನಿವೆಲ್ಲ ಅಡಿಗೆ ಕಲಿಗೆವನ?
ಹ್ಞೂನಪ್ಪ, ಎಲ್ಲ ಖಾಲಿ ಆಗ್ಯಾವ, ರಾತ್ರಿ ಎಲ್ಲ ತೊಳೆದ ಬೇಕಾಯ್ತು ಏನ. ಸರಿ ಆಯ್ತು, ತೋರ್ಸ್ಕೊಡ್ತಾ ಅಂದ್ರೆ ಈಗ ಒಂದು ಹತ್ತು ನಿಮಿಷ ಕುಂದ್ರಕ್ಕಾಕತ್ತೇನ? ಮಾಡ್ಕೊಡ್ತೇನೆ ಏನ್ರ?
ಇಲ್ಲ ಇಲ್ಲ ಟೈಮ್ ಆಗೈತವ, ಬರ್ತೇನೆ. ಈಗ ನೀವು ಮಾಡಿ ಮಾಡಿ ಮಾಡ್ರಿ, ನೀವು ಮಧ್ಯಾಹ್ನಕ್ಕೆ ಮಾಡ್ರಿ, ಬೇಕಾದ್ರೆ ಊಟಕ್ಕೆ ಆದ್ರೂ ಬರ್ತೇನೆ, ಇಲ್ಲಾಂದ್ರೆ ಅಲ್ಲೇ ಏನಾರು ತಿಂತೇನೆ, ಒಮ್ಮೆ ರಾತ್ರಿ ಬರ್ತೇನೆ ಸಂಜೆಗೆ. ಆಕಿಗೂ ಸ್ಟಾರ್ಟಿಂಗ್ ಏನು ಗೊತ್ತಾಕಿದ್ದಿಲ್ಲ, ಎಲ್ಲ ನಾನೇ ಹೇಳ್ಕೊಟ್ಟಿರೋದು.
ಅಯ್ಯೋ ದೇವ್ರೇ, ನಮ್ಮ ಮನಿನ ಬೇಸಪ್ಪ. ಒಲಿ ಮುಂದೆ ರೊಟ್ಟಿ ಬಡಿತಿರ್ತೀವಿ, ಏನಾರ ಬೇಕು ಬೇಡ ಅಂದ್ರೆ ಗಸಗನೆ ಎದ್ದು ಬಾಂಡೆ ಸ್ಟ್ಯಾಂಡ್ನ ತಗೋತೇವಿ. ಇವು ಏನೋ ಡ್ರಾದಂತ ಮಾಡ್ಸಿನ ಇಲ್ಲ, ಇವು ಯಾಕೆ ಹೂಪವು? ಆ ಅದು ಒಲೆ ಈ ಅಡಿಗೆ ಮನ್ಯಾಗ ನೋಡಿ ಇವು ಗಿಡ, ಆ ಇದಕ್ಕೆ ಬೇಕೇಪ್ಪ ಇವು ಜಳಕ್ಕೆಲ್ಲ ಹಾಳಾಗದಲ್ಲ, ಅದು ಇಂಥ ಹಿತ್ತಲ ಬಾಗಲ್ ಹಿಡ್ಸ್ಯಾನ. ಅಯ್ಯೋ ಯೋಚರ್ಸಂತಿ. ಇವು ನೋಡಿ ದೊಡ್ಡ ದೊಡ್ಡ ಲೈಟ್ ಎರಡು ಒಂದ ಬತ್ತಲೆ ಕರೆಂಟ್ ಬಿಲ್ ತುಸ ಬರ್ತೈತೆ ಇವಕ್ಕೆ. ಒಂದಾದ್ರ ಸಾಲದಿಲ್ಲನ, ಒಂದ್ ಅತ್ತ ಒಂದ್ ಅರವತ್ತು ಬಲ್ಬ್ ಹಾಕಿದ್ರೆ ಆತಪ್ಪ, ಬೇಡ ಇನ್ನೊಂದು ಎಂತವ ಎಲ್ಇಡಿ ಬಲ್ಲಿಡೆ ಬರ್ತಾವಲ್ಲ ಅವು, ಅದನ್ನ ಹಾಕಿದ್ರು ಹಾಕಿತ್ತು. ಏನು ರೊಕ್ಕ ನೀರ್ಗತ್ತೆ ಖರ್ಚು ಮಾಡ್ತಾವ ಏನಾಗ್ತದ, ಹಿಡತ್ಲೆ ಬಾಳೆ ಮಾಡೋದ ಗೊತ್ತಿಲ್ಲ ಇವಕ್ಕೆ.
ಏ ಇರ್ಲಿ ಬಿಡ್ಲೆ, ಸಿಟಿ ಆಗದಾರ ನಾಲ್ಕು ಮಂದಿ ಬಂದು ಹೋಗ ಮನಿ, ಅವ್ಗೆ ಹೆಂಗ್ ಬೇಕು ಹಂಗೆ ಕಟ್ಟಿಸ್ಕೊಂಡಾನ. ಪ್ರತಿಯೊಬ್ಬರಿಗೂ ಒಂದು ಮನಿ ಕಟ್ಟಬೇಕು ಅನ್ನೋದು ಕನಸಿನ ಮನಿ ಆಗಿರ್ತೈತಿ. ಅವರಿಗೆ ನನ್ನ ಮನಿ ಹಿಂಗೇ ಇರ್ಬೇಕು, ಹಿಂಗೇ ಆಗ್ಬೇಕು ಅಂತ ಆಸೆ ಇರ್ತೈತಿ, ಅದರಂತ ಅವ ಕಟ್ಟಿಸ್ಕೊಂಡಾನ. ನೀನ್ ಎದಕ್ಕೆ ಅದಕ್ಕೆ ಇದು ಅಡ್ಡಿ ಮಾಡ್ತಿ? ನಾಲ್ಕು ದಿನ ಬಂದು ಹೋಗೋರು ನಾವು, ಅವ್ರಿಗೆ ಹೆಂಗ್ ಬೇಕಂಗ ಅವ್ರು ಕಟ್ಟಿಸ್ಕೊಂಡಾರ, ನಾವ ನಾಲ್ಕು ದಿನ ಅಡ್ಜಸ್ಟ್ ಆಗಿಬಿಟ್ರೆ ಆಗಿ ಹೋಕತಿ. ಅವ್ನು ಹೇಳ್ತಾರ ತಗೋಕಿ ಯಾವ ಎಲ್ಲೇ ಏನಂತೇಳಿ, ಒಂದ್ಸಲ ನೋಡ್ಕೊಂಡ್ರೆ ನಿನಗ ಗೊತ್ತಾಕತಿ ಅಷ್ಟ.
ಅತ್ತಿಯರ ಏನ್ ಏನ್ ಬೇಕಾಗಿತ್ರಿ ಅತ್ತಿಯರ? ಸಿಗೋಲ್ವನ ಏನು? ಇಲ್ಲ ಕತ್ರನ, ನಾನು ಹಿಂಗೆ ಹೇಳಿದ್ದೆ ಬದ್ಲಿ ಮಾಡ್ಸಂತ, ಆಯ್ತು ಬಿಡು ಹೋಲ್ ಬದ್ಲಿ ಅಂತ ಮಾಡ್ಸಿಲ್ಲ. ಈಗ ನೋಡಿ ಇವು ಏನ್ ಸಕ್ಕರೆ ಡಬ್ಬಿ ಸಿಗೋಲ್ತು, ಆಟ ಚಾಪಡಿ ಡಬ್ಬಿ ಎತ್ತಾಗೈತೆ ಏನು, ಆ ಚಾ ಡಬರಿ ಚಮಚ ಎತ್ತಾಗದವ ಅವಾಗ ಗೊತ್ತಿಲ್ಲ. ವಾಟೆ ಅಂತ ಬಿಡು, ಎಲ್ಲ ಗಲಾಶಿನೂ ಪಿಂಗಾಣಿ ಇಟ್ಟಾನ, ಅವು ಮುಟ್ಟತ್ಲೆ ಇದಾಕವು. ನಮ್ಗರ ದೊಡ್ಡ ಬಡ್ ಕೆಲಸ ಮಾಡೋರು ನಾವು, ಇಟ್ಟು ಪಳ್ಳ ಅಂತ ಒಡಗು ಇರ್ದಾವಲ್ಲ ತುಟ್ಟಿ ತಂದಿರ್ತೀರಿ ನೀವು ಅಂತೇಳಿ ಅವ್ನು ಮುಟ್ಟಿ ನೋಡ್ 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 ನೋಡಿ ಮುಟ್ಟದಾಗೈತೆ, ಅವ್ನು ಮುಟ್ಲೇ ಬೇಡ ಅಂತೇಳಿ. ನಂಗೆ ಇವು ಬಗೆಹರ್ದಲ್ವ ಅಷ್ಟು ಇಲ್ಲಿ ನಿದ್ರೆ ಇಟ್ಟು ಬಿಡಿ ಇತ್ತಾಗ. ಹ್ಞೂ ಆಯ್ತು ರೀ ಅತ್ತಿಯರ. ಅಂದ್ರೆ ಅತ್ತಿಯರ ನನ್ನ ಮದುವೆ ಕೊಟ್ಟಿದ್ವೆಲ್ಲ ಅಲ್ಲೇ ಅದ ಊರಾಗ, ಇವೆಲ್ಲ ಇವ್ರು ತಂದಿಟ್ಕೊಂಡಿದ್ವು. ಸ್ಟೈಲಾಗಿ ಅಡಿಗೆನೂ ಮಾಡ್ತಿದ್ದಿಲ್ಲ ಇವ್ರು. ಮತ್ತೆ ಏನು ಬೇಕು ಅಂತ ಬೇಕು, ಆಟ ನೀರು ಕುಡ್ದಿಡಾಕ ಜ್ಯೂಸ್ ಕುಡಿಯಾಕ ಅಂಥವೆಲ್ಲ ತಂದಿಟ್ಕೊಂಡಾರ ಇವ್ರು. ಹೊಸ ಸ್ಟೀಲಿನ ಸಾಮಾನು ತರ್ಬೇಕಾಗೈತಿ. ಹೌದನ? ಅಂದ್ರೆ ಮತ್ತೆ ಹೊಸ ತರ್ತಿ ಖಾಲಿ ರೊಕ್ಕ ಬಡದ ಕಾರ್ ತಗೊಂಡು ಇನ್ನೊಮ್ಮೆ ಅಲ್ಲಿ ಬಂದ್ರ ಅಂದ್ರೆ ಕಾರ್ನಾಗ ಯಾವ್ಯಾವ ಬೇಕು ಏನೇನ್ ಬೇಕು ಎಲ್ಲ ನಿನ್ ಸಾಮಾನು ಕಟ್ಟಿಟ್ಟೇವಲ್ಲ, ಅವ್ನ ಹಸು ತಗೊಂಡು ಏನ್ ತಗೊಂಡ್ ಬಾ ಇಲ್ಲಿ. ಸುಳ ಯಾಕೆ ಮತ್ತೊಂದ್ ಜೊತೆ ತರ್ತಿ ರೊಕ್ಕ ಬಡ್ದು ಹಾಳು ಮಾಡಕ? ಅವ್ನು ಹೊಸ ಕಾರ್ನ ಹಾಕೊಂಡ್ ಬಂದ್ಬಿಡ್ರಿ. ಹ್ಞೂ ರೀ ಅತ್ತಿಯರ, ಹಂಗೆ ಮಾಡ್ತೀನಿ. ಯಾವ್ದವನ ರೊಟ್ಟಿ? ಹಾ ಅದು ನೋಡ್ರಿ, ನಿಮ್ಗೆ ತಾಟು ಹಚ್ಚಿಟ್ಟನಿ. ಮತ್ತೆ ತಂದು ಕೊಡ್ಬೇಕಾ ಹೊರಗೆ? ಇಲ್ಲೇ ಬರ್ಬೇಕನ್ನ ಒಳಗ? ಏ ಬಂದ್ಬಿಟ್ರಿ ಏನು ಕೈಕಾಲು ಸೇದೊಕ್ಕಿದ್ದವು, ತಂದು ಕೊಡ್ಬೇಕಾ ಹೊರಗಂತ. ಅಲ್ರಿ ಅತ್ತಿಯರ, ನಾನೇನ್ ಖಾಲಿ ಕುಂತೇನೇನ್ರಿ? ಒಲಿ ಮುಂದೆ ಕುಂತ ನಡ ಹೇಳಕ್ ಬರ್ವಲ್ತು. ರೊಟ್ಟಿ ಮಾಡಿ ಸಾರು ಮಾಡಿ ಪಲ್ಯ ಮಾಡಿ ಈಗ ಒಲಿ ಹರ್ಚಿನಿ, ನೀವು ಬಂದ್ರಿ. ತಗ ತೋರಿ ಹಿಡ್ರಿ. ಬೆಣ್ಣೆ ಹಚ್ಚೋದು ಕೊಟ್ಟು ಅಯ್ಯೋ ದೇವ್ರಿ, ಬೆಣ್ಣಿ ಬೆಣ್ಣಿ ಅತ್ತಿಯರ, ಅದು ಬೆಣ್ಣಿ ಖಾಲಿ ಆಗೈತಲ್ರಿ ಅತ್ತಿಯರ ಬೆಣ್ಣಿ. ಏನ ಬೆಣ್ಣೆ ಖಾಲಿ ಆಗೈತಿ? ಗಾಜಿನ ಡಬ್ಬಿ ತುಂಬಿಟ್ಟಿದ್ ನಾನು ನೋಡಿಲ್ಲ ಅಂತ ಮಾಡಿ ಏನ? ಏನ್ ನಿಮ್ ತವ್ರ ಮನೆ ಕೊಟ್ಟು ಕಳ್ಸ್ಬೇಕಂತದ್ಯಾ ಹೆಂಗ? ಆ ಬೆಣ್ಣಿ ನೋಡೇನ್ ನಾನು, ಸುಮ್ಮನೆ ಹಚ್ಚ ತಲೆ ಹಿಡಿಸ್ಬೇಡ ನನಗೆ ಎಣ್ಣೆ ಬೆಣ್ಣೆ ಅನ್ಕೊಂತ. ಅವ ಅತ್ತಿಯರ ಅದು ಬೆಣ್ಣಿ ಅತ್ತಿಯರ, ಅದು ಬೆಣ್ಣಿ ಅದು ಗೀರ shantakka ಕೇಳಿದ್ಲ, ಕೊಟ್ಟೆ. shantakka ಯಾಕ ನಮ್ಮನಿ ಬೆಣ್ಣೆ ಕೇಳ್ತಾಳ? ಅದು ಅತ್ತಿಯರ ಸೊಸಿ ಹೊಟ್ಟೆಲಿದ್ಲಲ್ಲ, ಅದಕ್ಕೆ ಪಾರಕ್ಕ ಕಂಡಾಬಿಟ್ಟಿ ಚಕ್ಲಿ ಆಮೇಲೆ ಅದು ಏನ ಮಾಡಿ ಕೊಟ್ಲಪ್ಪ. ಮತ್ತೆ ನಾನು ಮತ್ತೆ ಹಂಗ ಸುಮ್ಮನೆ ಗೊತ್ತು ಗೊತ್ತಿದ್ದು ಹೆಂಗಿರುದು, ಅದಕ್ಕೆ ನಾ ಏನು ಮಾಡಿದೆ ರೀ ಅತ್ತಿಯರ, ಬ್ಯಾರೆ ಏನು ಮಾಡೋಕ್ಕಾಗ್ಲಿಲ್ಲಲ್ಲ. ನಾನು ಬೆಣ್ಣೆ ಮತ್ತೆ ಒಂದು ಸ್ವಲ್ಪ ಚಲೋ ಉಪ್ಪಿನಕಾಯಿ ಮನೆ ಹಾಕಿದ್ವಲ್ಲ, ಅದೊಂದು ಗಾಜಿನ ಭರಣೆ ತುಂಬ್ಕೊಂಡು ಎರಡೂ ಒಯ್ದು ಕೊಟ್ಟೆ ಅತ್ತಿಯರ. ಉಯ್ಯು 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 ಉಯ್ಯು, ನಿನಗೆ ಹೆಣ ಎತ್ಲಿ, ನಿನಗೇನು ಬಂದತ್ತೆ ನಿನಗ? ಆ ಕಂಡಾಬಟ್ಟಿ ತುಟ್ಟಿ ಬೆಣ್ಣಿನ ತಗೊಂಡೋಗಕ್ಕೆ ಕೊಟ್ಟಿಯ? ಅವ್ರಿಗೇನ್ ಕಡಿಮೆ ಆಗಿತ್ತ? ಬೆಂಗಳೂರಾಗದಾರ ಬೇಕಂದಂಗ ನಿನ್ನ ಬೆಣ್ಣೆ ಸಿಗುದಿಲ್ಲ ಅವ್ರಿಗೆ? ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಮನಿ ಮಂತ್ಯಾನ ಉಳ್ಸೇಕೆ ನೀನು, ಮಂತ್ಯಾನ ತೆಗೆದಿಡಕಿ ನೀನು. ಅಬ್ಬಾ ಅಬ್ಬಾ ಅಬ್ಬಾ, ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಕಿಲೋ ಬೆಣ್ಣೆ ಆಗೈತಿ. ನೀನು ಆಕಳ ಬೆಣ್ಣೆ ಅಂತ ಚಲೋ ಬೆಣ್ಣೆ ಒಯ್ದು ಕೊಟ್ಟೆ, ನಿನ್ನ ಹೆಣ ಎತ್ಲಿ. ಏನ್ ತವ್ರ ಮನಿಯಿಂದ ತಂದಿ ಏನ? ಆ ನಿನ್ನ ಮಕ್ಕದಾರಿ ಭರೀಲಿ, ನಿನಗೇನು ಬಂದತ್ತೆ ನಿನಗ? ಪ್ಯಾಟ್ಯಾಗ ಹೋಗು, ಎಂಟ್ನೂರು ಒಂಬೈನೂರು ಅಂತಾರ ಗೊತ್ತೈತಿ. ಅವ್ವ ಅಯ್ಯೋ ನನ್ನ ಹಣೆ ಬಾರ. ಅಯ್ಯೋ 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 ತಡಿ, ಈಗ ನಾಳೆ ಕುಬ್ಸ ಗಿಬ್ಸ ಮಾಡಾಕತ್ರ ಅಂದ್ರೆ ಮತ್ತೆ ಕರಿತಾರ, ಅವಾಗ ಹೋಗ್ಬೇಕಲ್ಲ. ಆಯಾರ ಏನು ಕೊಡ್ತಿ ಮತ್ತೆ ಅವಾಗ? ಅಲ್ಲ ನಾ ಏನೇ ಅಕ್ಕ ತಂಗಿ ಏನ್ ಒಡ ಹುಟ್ಟಿದಕ್ಕೆ ಏನಕ್ಕಿ ಕಳ್ಳ ಬಳ್ಳೆ? ಅಯ್ಯೋ ದೇವ್ರೇ, ನನ್ನ ಮಗಳಿಗೆ ಕೊಟ್ಟು ಕಳಿಸ್ಬೇಕಂದೆ, ಬ್ಯಾಡ್ ಬಿಡಿ, ಇಲ್ಲ ಹಂಗಾರ ನನ್ನ ಮಗ ನನ್ನ ಮೊಮ್ಮಗ ತಿಂತಾರ ಅಂತ ಕೈ ಬಿಟ್ಟೆ ನೋಡ್ ನಾನು. ಥೂ, ಕೊಟ್ಟಿದ್ರ ಪಾಪ ನನ್ನ ಮಗಳರ ನೆನೆಸ್ ತಿಂತಿತ್ತಲ್ಲ ಯವ್ವ. ಹಾ ಅಯ್ಯೋ, ಯಾರ್ದ ಹೆಣಕ್ ಬಡದು ಬಂದ್ಲಲ್ಲ ಯವ್ವ, ಬೆಣ್ಣಿ ಹೋತ ಯವ್ವ ಬೆಣ್ಣಿ. ಹೋಲ್ ಬಿಡ್ರಿ ಅತ್ತಿಯರ, ತಿಂದಿದ್ ಹೊಟ್ಟಿಗೆ ತಕ್ಕಿಲ್ಲ ತೀರ. ಏನ್ ಬಗ್ಗೆ ಬದುಕ್ರಿ ಅತ್ತಿಯರ, ಹೋಲ ತಗ. ಎಷ್ಟು ಪಾಪ shantakka ಮನೆಗೆ ಹೋದಾಗ ನೀವ ಎಷ್ಟ್ ಸಲ ಒಂದೊಂದು ವಾಟೆ ಅಕ್ಕಿ ಕೊಯ್ದು ಅಕ್ಕಿ ಹಿಟ್ಟು ಕೊಡು, ತೊಗರಿ ಬೇಳೆ ಕೊಡು, ಕಡ್ಲಿ ಬೇಳೆ ಕೊಡು, ಒಂಚೂರು ರವಾ ಬೇಕಾಗಿತ್ತು, ಎಣ್ಣೆ ಬೇಕಾಗಿತ್ತು ಅಂತ ಎಷ್ಟು ಸಲ ತಂದಿಲ್ರಿ ಅತ್ತಿಯರ ನೀವ. ಹೇಳ್ರಿ, ಅಕ್ಕಂಗ್ಯಾರ ಗತೆ ನಡ್ಕೊಂಡೇವಿ, ತೀರಾ ಮನಿಗ್ ಕರೆದು ಊಟಕ್ಕೆ ಮತ್ತೆ ಹೊಟ್ಟೆಲಿದ್ದ ಹೆಣ್ಮಕ್ಳಿಗೆ ಮಾಡ್ತಾರ ಅಂಥದ್ ನಮ್ಮ ಮನೆಗೂ ಕರೆಯಕ್ಕಾಗಿಲ್ಲ, ಇಷ್ಟರ ಮಾಡೋದ್ ಬೇಡನ್ರಿ. ನೀವು ಯಾಕೆ ಹಿಂಗ ಏನು ಆಸ್ತಿ ಕಸ್ಕೊಂಡ್ರ ನಂಗೆ ಒದರ್ತೀರ ಏನತ್ತಾಗ? ಯಾರಾದ್ರ ಕಿವಿಗೆ ಬಿದ್ರಿ ಏನು ಅನ್ಕೊಳಂಗಿಲ್ಲ, ಕೊಟ್ಟು ಮತ್ತೆ ಹಿಂಗೆ ಅತ್ತಿ ಸೊಸಿ ನ್ಯಾಡಕತ್ತಾವ ಅನ್ನಂಗಿಲ್ಲನ? ಮತ್ತೆ ನೀವು ಹೊರಗೆ ಹೋಗಿ ಬಾಗಲ್ಲ ಯಾರ ಮುಂದೆ ಅನ್ನಕ್ಕೆ ಹೋಗ್ಬೇಡ್ರಿ. ಮತ್ತೆ ಅತ್ತಿ ಸೊಸಿ ನೋಡ್ಯವ ಕೊಡಮಟ್ಟ ಕೊಟ್ಟು ಗುದ್ದಾಡಕತ್ತಾವು, ಅತ್ತಿ ಹಲ್ವಾಕತ್ತಾಳ ಅಂತಾರ. ಯಾರಾರ ಏನಾರ ಯಾಕೆ ಅನ್ಕೊಲೆ, ನನಗೇನ್ ಪರ್ಕೊಳ್ಳೋದೈತಿ? ಇಲ್ಲಿ ನಂದು ಹೋತಲ್ಲ, ಅದನ್ನ ಹೇಳಿ ನೀನ್ ಮೊದಲ. ಹೊಟ್ಯಾಗ ಸಂಕಟ ಬಿದ್ದು ಉದ್ದಾಡಕತ್ತಿರಕಿ ನಾನಿಲ್ಲೇ, ನಿನಗೆ ಯಾವ ಅಕ್ಕಿ ಕೊಡಂದ್ಲೆ? ಆತ ಹಿಂಗ ಮಾಡು, ಮನಿ ಮಸತಿ ಇದು ಮಾಡಿ ಕೈ ಬಿಡು. ಬರ್ಲಿ ನಿನ್ ಗಂಡ ಬರ್ಲಿ ಬರ್ಲಿ, ನನ್ನ ಮೊಮ್ಮಗ ಗಿಲ್ದಂಗ್ ಗಂಡ ಗಿಲ್ದಂಗ್ ಒಯ್ದು ಕೊಟ್ಟಿಯಲ್ಲ ನಿನ್ ಹೆಣ ಎತ್ಲಿ. ಏನ್ ನಿಮ್ಮ ಅಪ್ಪನ ಮನೆಯಿಂದ ರೊಕ್ಕ ತಂದಿರ್ತೀಯನ? ಅಲ್ಲ, ಆ ಎಸಲ ಅವನು ಕೊಟ್ಟು ಕಳ್ಸಾಳಲ್ರಿ ಅತ್ತಿರ ಬೆಣ್ಣಿನ. ಆಯ್ತು ತೋರಿ, ಕೊಟ್ಟನೆ ಆಗಿ ಹೋತಿಗ. ಅದ್ನೇನ ಹೊರಗಿಂದ ದುಡಿದು ಗಣಮಗ ಸುಸ್ತಾಗಿ ಮನಿಗೆ ಬಂದಿರ್ತತಿ, ಅವ್ನ ಮುಂದೆ ಹೇಳಿಗ ನಮ್ನಿ ಒದ್ರಾಡೋದನ್ರಿ ಅತ್ತಿಯರ. ಅವ್ರಿಗೆ ಒಣ ಟೆನ್ಷನ್ ತೆಲಿಗೆವು ಬಿಡ್ರಿ ಅತ್ತಿಯರ ಹೋಲತ್ತಾಗ. ಬಿಡೋದಿಲ್ಲ ನಾನು ಇದನ್ನ ಇಷ್ಟಕ್ಕ ನೋಡ್ತೀರ. ನನ್ನ ಮಗಳಿಗೆ ಏನಾರ ಕೊಟ್ರೆ ಕಣ್ ಕೆಂಪಾಗಿರ್ತಾವ ನಿನಗ, ಉರಿ ಬಿದ್ದಿರ್ತದ ತೆಳಗೆಲ್ಲ ನಿನಗ. ಮತ್ತೆ ನಾ ನೀ ಕೊಟ್ಟೆ ಈಗ ನಂಗೆ ಸಿಟ್ಟು ಬರೋದಿಲ್ಲನ? ಅತ್ತಿಯರ ಸಿಟ್ಟಾಗಬೇಡ್ರಿ, ನಮ್ಮ ಅವ್ವನ ಮನೆಯಿಂದ ಬರ್ತಾ ಒಂದ್ ಕಿಲೋ ಎರಡ್ ಕಿಲೋ ಬೆಣ್ಣೆ ತಂದು ಬಡಿತೀನಿ. ಅದ್ನೀಗ ನನ್ನ ಗಂಡಗೆ ಹೇಳಿ ಒದ್ರಾಡಕೊಂಡ್ ನಿಂದ್ರಬೇಡ್ರಿ. ಏನ್ ಮಗಳಿಗೆ ಏನು ಕೊಟ್ಟೆ ಕಳ್ಸಿಲ್ಲ ಅನ್ನಂಗ ಮಾಡ್ತೀರಪ್ಪ. ನನ್ ಕಣ್ ಕೆಂಪಾದ್ರೇನು ಬಿಟ್ರೆ ನೀವು ಕೊಡೋದೆಲ್ಲ ಕೊಡ್ತಾನೆ ಇರ್ತಿರಲ್ಲ, ಮಾಡೋದೆಲ್ಲ ಮಾಡ್ತಾನೆ ಇರ್ತಿರಲ್ಲ.
ಏನ ಕಿಲೋ ಬೆಣ್ಣೆ ತರು ಮಾರಿ ನೋಡಿ ನಿಮ್ಮ ಒಂದು ಹೆಂಗೈತಿ. ಆ ಇವ್ ಐತಿ ತಂದು ಕೊಡ್ತಿದ್ದೆ ಅಂತ. ಎರಡು ಕಿಲೋ ಅಲ್ಲಿದ್ದಿದ್ರೆ ಇಲ್ಲಿದ್ ಯಾಕೆ ಒಯ್ತಿದ್ಲ? ಅಯ್ಯೋ ದೇವ್ರೆ, ಇಲ್ಲಿದ್ ಯಾವಾಗ ಒಯ್ದಾಳ್ರಿ ಅತ್ತಿಯರ? ಅಲ್ಲ, ಆಕಿನ ತಂದಿದ್ ಬೆಣ್ಣೆದು ಹಿಂದ್ಕೊಮ್ಮೆ ಆ ತಂದಿದ್ಲು, ಅದು ಬಹಳ ಹೆಚ್ಚಿಗೆ ಇತ್ತಂತೇಳಿ ನಾನು ಬ್ಯಾಡ ಬ್ಯಾಡ್ದ ಒಯ್ ಅಂತಂದೇಳಿ ಕೊಟ್ಟಿದ್ದು, ಅದು ಜುಲುಮಿ ಮಾಡಿ. ಏನಾರ ಯಾಕಾಗ್ಲಿ ಇಂಥವ್ ಬಿಡು ನೀನು. ತಲೆ ಹಿಡಿಸ್ಕೊಂತ ಯವ್ವ ಯವ್ವ, ರೊಕ್ಕ ಉಳ್ಸೋದು ಗೊತ್ತಿಲ್ಲ ಏನಿಲ್ಲ. ಆ ಮಗ ದುಡ್ದು ಏನ್ ಬೇಕಂದಂಗ ಇಂಜಿನಿಯರ್ ಅದನ ಪಗಾರ ತರ್ತಾನ ಮಕ್ಕಳೇರೆ, ಅವ್ನ ಪಗಾರದಾಗ ಮನಿ ನಡೀತೈತಿ, ಬೇಕಾದಂಗ ಕೊಡ್ತಾನ. ಈ ಮಗ ದುಡಿತಾನ, ಆ ಮಗ ದುಡಿತಾನ, ಮೂರ್ ಮಂದಿ ಗಂಡ್ಮಕ್ಳು ದುಡಿಯೋದು, ಗಂಡ ಸಾಲದಕ್ಕೆ ಹೊಲ್ದಾಗ ದುಡಿತಾನ. ಏನ್ ಅವ್ರಿಗೇನು ಖರ್ಚು ಮಾಡೋದು? ಏಸ್ ಮಂದಿ ಮೂರ್ ಅವ್ರ ಮೂರ್ ಮಂದಿ ಹೆಣ್ಮಕ್ಳು, ಈಕೆ ಬೇಕಿ ಐದು ಮಂದಿ ಅಂದ್ರೆ ದುಡಿಯಾರ ಒಟ್ಟರು ಅದಾರ. ನಿಮ್ಮ ಮನ್ಯಾಗ ಹಂಗಲ್ಲ, ನಮ್ಮ ಮನ್ಯಾಗ ನನ್ನ ಮಗ ದುಡಿದೊಂದ ನಡಿಬೇಕು ಮನಿ. ಹಿಂಗ್ ಬೆಣ್ಣೆ ಕೊಟ್ಟು ಬಂದೆಲ್ಲ ನೀನು ರೊಕ್ಕ ಇಸ್ಕೋಬೇಕದನ್ನ ಅಷ್ಟ. ಇನ್ನೊಮ್ಮೆ ಈಗ ಶಾಂತ ಕೋಳಿ ಬಂದಿನ ರೊಕ್ಕ ಇಸ್ಕೋದನ್ನ. ಏನ ಬೆಣ್ಣೆ ಕೊಟ್ಟಿದ್ ರೊಕ್ಕ ಇಸ್ಕೋಬೇಕಾ? ಅತ್ತಿಯರ ಏನ್ ಮಾತಂತ ಮಾತಾಡಕತ್ತೀರಿ? ಹೌದು, ಇಸ್ಕೋಬೇಕಂದ್ರೆ ಇಸ್ಕೋಬೇಕಷ್ಟೇ, ನಿಂದೆಲ್ಲ ನಡೆಯಲ್ಲ ಇಲ್ಲಿ ಕಾನೂನು. ಅಯ್ಯೋ ದೇವ್ರೆ, ಅತ್ತಿಯರ ಬೆಣ್ಣೆ ಕೊಟ್ಟಿದ್ ರೊಕ್ಕ ಇಸ್ಕೋಬೇಕಾ? ಬ್ಯಾಡ ಅಂದ್ಲಕ್ಕಿ shantakka ಜುಲುಮಿ ಮಾಡಿ ಕೊಟ್ಟಕ್ಕೆ ನಾನು ಈ ಕೊಡಮಟ ಕೊಟ್ಟು shantakka ಮನಿ ಕೊಟ್ಟಿದ್ನಲ್ಲ, ಬೆಣ್ಣೆ ರೊಕ್ಕ ಕೊಡಂದ್ರ ಥೂ ಏನ್ ಅನ್ಕೊಳಕಿಲ್ ಅತ್ತಿಯರ. ಮತ್ ನೀವು ಹೊಳ್ಳ ಕೇಳಿಗಿಳಿರಿಪ್ಪ, ನಿಮ್ ಕಾಲ್ ಬೀಳ್ತಾನೆ, ನಾ ಬೇಕಾದ್ರೆ ಅದು ಬೆಣ್ಣೆ ತಂದರ ಕೊಡ್ತೇನೆ, ರೊಕ್ಕನಾರ ಇದು ಮಾಡಿಸ್ತೇನೆ. ಹಾ ರೊಕ್ಕ ಕೊಡ್ತಾಳಂತಿಕ್ಕಿ. ಅಲ್ಲ, ನನ್ನ ಮಗಂದ ನನಗೆ ಕೊಡ್ತಿ ಏನ್? ನೀನೇನ್ ದುಡಿಯಾಕ ಹೊಂಟಿ ಏನ್ ಕಲ್ಲು ಹೊಡ್ಯಾಕ? ಹಾ ಇಲ್ಲೋಡ, ನಾ ಕೇಳಕ್ಕೆ ಅಂದ್ರೆ ಕೇಳಕ್ಕೆ. ಹೌದು, ಆ ಶಾಂತ ಒಂದೆಷ್ಟು ಹಿರೇತನ ಹಾಕಿದ. ಆ ಮನ್ಯಾಗ ಅತ್ತಿ ಮಾತು ಕೇಳಲಾರ್ದ ಸೊಸಿ ಕಡೆ ಹಿರೇತನ ಮಾಡ್ತಾಳನ ಈಕೆ? ಸೊಸಿ ಕಡೆ ಅದನ್ನ ಇದನ್ನ ಕಳವುಲೆ ಇಸ್ಕೊಳಕತ್ತಾಳನ ಈಕೆ ಶಾಂತವ? ಅಬ್ಬಾ ಅಬ್ಬಾ ಅಬ್ಬಾ, ಏನ್ ನಾಟಕ ಹಚ್ಚಿರ್ ನೀವು. ಇವತ್ತು ಇದನ್ನ ಕೊಡ್ತೀನಿ, ನಾಳೆ ಇನ್ನೇನಾರ ಕೊಡ್ತೀನಿ ನೀನು. ಇದನ್ನ ಹಿಂಗ ಬಿಟ್ರೆ ಆಕಿ ಇನ್ನೆಮ್ಮೆ ಏನು ಇಸ್ಕೊಂಡಿರ್ಬಾರ್ದು ನಿನ್ ಮನಿಯಿಂದ. ಹಂಗ ಮಾಡಿ ಕೈ ಬಿಡ್ತೇನೆ ನೋಡ್ತೀರ. ಅಯ್ಯೋ ದೇವ್ರೇ, ಹಾ ಏನು ಕಾಡಕತ್ಲವ ಮುದುಕಿದು. ಎಲ್ಲೇ ಸ್ವಸ್ತ್ಯಾರ ಕಡೆನ ಹೋದ್ಲ ಏನ ರೊಕ್ಕ ಇಸ್ಕೊಳಕ? ಹಂಗ ಅದಂಗ ಕಾಣ್ತತವ. ಸ್ವಸ್ತ್ಯಾರ ಕಡೆನ ಹೊಕ್ಕನೀಗ ರೊಕ್ಕ ಇಸ್ಕೊಳಕ. ಅಯ್ಯೋ ಅತ್ತಿಯರ, ನಿಂದ್ರಿ ಒಂದ್ ನಿಮಿಷ ತಡ್ರಿ.